ಕೆಳಂಗೊರೆಗೆ ಹೋಗಿ ಬಂದೆ, ಸುಮಾರು ಮರಲಿ ರೋಗ ಇದ್ದೋಳಿ.
ಓ.
ನೋಡು, ಒಂದು ಗ್ಲಾಸ್ ನೀರು ತಗೊಂಡು ಬಾ.
ಅಪ್ಪ ಮೊನ್ನೆ ಚೈತನ್ಯ ಒಂದಿಪ್ಪಗಳು ಹೇಳಿತ್ತು, ಅಲ್ಲಿಯೂ ಕೆಲವು ಮರದಲ್ಲಿ ರೋಗ ಕಾಣ್ತಾ ಇದ್ದಾಳಪ್ಪ.
ಮೊನ್ನೆ ಮೊನ್ನೆ ಯಾವ ಚೈತನ್ಯ ಒಂದು?
ಮೊನ್ನೆ ಕಳೆದ ತಿಂಗಳು ಬಂದಿತ್ತಲ್ಲ ಒಂದರಿ, ಅಂಬಗ ಹೇಳಿದ್ದದು.
ಇದು ಮೊನ್ನೆ ಹೆಂಗೆ ಒಪ್ಪದು? ಕಳೆದ ತಿಂಗಳಲ್ಲ ಅದು.
ಅದು ಕಳೆದ ತಿಂಗಳಾದರೂ ಮೊನ್ನೆ ಹೇಳ್ತವು, ಅದು ಹಾಗೆ ಅದು. ನಾವು ಮೊನ್ನೆ ತಿರುವನಂತಪುರಕ್ಕೆ ಹೋದಿಪ್ಪಾಗ ಇದ್ದಲ್ಲಗ.
ಮೊನ್ನೆ ಯಾವ ತಿರುವನಂತಪುರಕ್ಕೆ ಹೋದದ್ದು?
ಮೊನ್ನೆ ಕಳೆದ ವರ್ಷ.
ಕಳೆದ ವರ್ಷ ಮೊನ್ನೆ ಹೇಳ್ತಾವ.
ಅದು ಕಳೆದ ವಾರ ಆದಿಕ್ಕು ಕಳೆದ ವರ್ಷ ಆದಿಕ್ಕು, ನಾನು ಮೊನ್ನೆ ಹೇಳಿಯೇ ಹೇಳುದು, ಅದು ಹಾಗೆ ಕೊಂತಾತ. ಆಗ ನಿಮ್ಮ ತೋಟಕ್ಕೆ ಹೋದಿಪ್ಪಾಗ ಮೇಲಣ ಪ್ರವೀಣ ಫೋನ್ ಮಾಡಿದ್ದದಕ್ಕೆ ಜೇನು ಬೇಕಣ ಒಂದು ಐದು ಕೆಜಿ.
ಹ್ಮ್ ನಾಳೆ ಯಾವಾಗ ಬರ್ತಾನೆ?
ಇದು ಒಂದು ವಿಷಯ.
ಹ್ಮ್.
ಏನಾಗೊಂದು ಚಿನ್ನದ ನೆಕ್ಲೆಸ್ ಆಯ್ತು ಹೇಳಿದ್ದೀಗ.
ಹ್ಮ್. ಆ ಆತಂಬಗ.
ಅಂಬಗೆ ಯಾವಾಗ ಹೋಗೋದು?
ನಾಡ್ದು ಅಪ್ಪ.
ನಾಡ್ದು ಹೋಗಪ್ಪ ಸಟ್ಟು ಮುಡಿಗೆ ಹೋಗದಿದ್ದಲ್ಲ, ಇನ್ನಡವರೆ ಆಗೋರು ಒಂದಿನ ಹೋಗ.
ನಾನು ನಾಡ್ದು ಹೇಳಿರೆ ಬಪ್ಪ ವಾರವಕ್ಕು ಬಪ್ಪ ವರ್ಷವಕ್ಕು ಗುಂತಾತಾ. ಹ್ಮ್.
ಚಿನ್ನದ ನೆಕ್ಲೆಸ್ ಆಯ್ತು ಹೇಳಿದ್ದೀಗ.
ಆ. ಎಂತ?